ಬೇಕೇ ಬೇಕು, ಬೇಕೇ ಬೇಕು. ಲೋಕಸಭೆಗೆ ನೀರು ಕೊಡದ ಬೇಸರ ನಾಲೆಯ ಕೊನೆ ಭಾಗಗಳಿಗೆ ನೀರು ಕೊಡದ ನೀರಾವರಿ ಇಲಾಖೆಗೆ, ಮದ್ದೂರು ತಾಲೂಕು ಜನಪ್ರತಿನಿಧಿಗೆ, ಲೋಕಸಭಾ ಶಾಖೆಯಲ್ಲಿ ಕೃತಕ ಅಭಾವ ಸೃಷ್ಟಿ ಬರಗಾಲ ಸೃಷ್ಟಿಸಿರುವ ಮದ್ದೂರು ಶಾಸಕರಿಗೆ. ಅಯ್ಯಯ್ಯೋ, ರೈತರಿಗೆ, ರೈತರಿಗೆ, ರೈತರ ಬೆಳೆಗೆ ನೀರು ಕೊಡದೆ ಕೃತಕ ಬರಗಾಲ ಸೃಷ್ಟಿಸಿರುವ ನೀರಾವರಿ ಇಲಾಖೆಗೆ, ಬೇಜವಾಬ್ದಾರಿ ಮದ್ದೂರು ತಾಲೂಕು ಜನಪ್ರತಿನಿಧಿಗಳಿಗೆ. ಮದ್ದೂರು ಹಾಗೂ ಮಳವಳ್ಳಿಯ ಕೊನೆ ಭಾಗದ ನಾಲೆಗಳಿಗೆ ನೀರು ಕೊಡದ ನೀರಾವರಿ ಇಲಾಖೆ ಅಧಿಕಾರಿಗಳಿಗೆ, ಬೇಜವಾಬ್ದಾರಿ ಜನಪ್ರತಿನಿಧಿಗಳಿಗೆ ಬೇಕೇ ಬೇಕು. ಅಯ್ಯಯ್ಯೋ, ರೈತರಿಗೆ, ರೈತರಿಗೆ.
ಏನು ನಾವು ಇವತ್ತು ಇಲ್ಲಿ ಚಳುವಳಿ ಮಾಡ್ತಾ ಇರೋದು ಮದ್ದೂರು ತಾಲೂಕು ಲೋಕಸಭಾ ಬ್ರಾಂಚ್ಗೆ, ಮಳವಳ್ಳಿ ತಾಲೂಕು, ಮದ್ದೂರು ತಾಲೂಕು, ಆಮೇಲೆ ಕೊನೆ ಭಾಗಕ್ಕೆ ಕೊಪ್ಪ ಕಡೆ ನೀರು ಕರೆಕ್ಟಾಗಿ ಹೋಗ್ತಾ ಇಲ್ಲ. ಅದು ಏನಾಗೈತೆ ಅಂದರೆ ಲೋಕಸರ ನಾಲೆನ ನಮ್ಮ ಜನಪ್ರತಿನಿಧಿಗಳು ಮದ್ದೂರು ಶಾಸಕರು ಹೇಳಿದ್ರು ಅಂತ ಈ ಕಾಮಗಾರಿ ಮಾಡ್ತಾ ಇದ್ದಾರೆ. ಯಾಕೆಂದರೆ ನೀವು ತಿಳ್ಕೊಳ್ಳಿ ಪತ್ರಿಕಾ ಮಾಧ್ಯಮದವರು, ಈ ತಿಂಗಳು ಕೊನೆಗೆ ನಾಟಿ ಮಾಡಲಿಲ್ಲ ಅಂದರೆ ಭತ್ತ ಆಗಲ್ಲ. ಮಕೆ ಮಳೆಗೆ ನಾವೆಲ್ಲ ಹಿಂದೆ ಹೇಳ್ತಿದ್ದು, ಮಕೆ ಮಳೆಗೆ ನಾಟಿ ಆಗಲಿಲ್ಲ ಅಂದರೆ ಭತ್ತ ಆಗಲ್ಲ, ಎಲ್ಲ ಚಳಿಗೆ ಸಿಗಾಕತ್ತದೆ, ಒಡೆನೆ ಸರಿಯಾಗಿ ಹೊಡೆಯೋದಿಲ್ಲ. ಇಂಥ ಕನಿಷ್ಠ ಜ್ಞಾನ ನಮ್ಮ ಜನಪ್ರತಿನಿಧಿಗಳಿಗಿಲ್ಲ,
ಸರಿ ಬಿಳಿ ರೋಗ.
ಜನಪ್ರತಿನಿಧಿಗಳಿಗಿಲ್ಲ. ನಾನು ಈ ವಿಚಾರನ ನಮ್ಮ ಜಿಲ್ಲಾ ಖಜಾಂಚಿಯವರಾದಂಥ ರವಿಕುಮಾರ್ ಒಂದು 20 ದಿವಸದಿಂದೇನೆ ನನಗೆ ಹೇಳಿದ್ರು. ನಾನು ನಿರಂತರವಾಗಿ SC ಅವ್ರ ಸಂಪರ್ಕದಲ್ಲಿ ಇದ್ದೀನಿ. ಅವ್ರಿಗೆ ಹೇಳಿದ್ದೀನಿ ನಾನು, ನೀರು ಬಿಡಿ, ನೀವು ಈಗ ಕಾಮಗಾರಿ ಮಾಡಬೇಡಿ, ನಾವು ಬೆಳೆ ಬೆಳ್ಕಂದ್ಮೇಲೆ ನಿಮ್ಮ ಕಾಮಗಾರಿ ಮಾಡಿ ಅಂತ. ಆದರೂ ಅವ್ರಿಗೆ ಯಾರು ಒತ್ತಡವೋ ಏನೋ ನೀರನ್ನು ಬಿಟ್ಟಿಲ್ಲ, ಹಾಗೆ ಹಾಕ್ಬಿಟ್ಟಿದ್ದಾರೆ. ಒಟ್ಲು ಮಡಿ ಸಸಿ ಮಡಿ ಅಂತ ಹೇಳ್ತೀವಿಲ್ಲ, ಅದೆಲ್ಲನೂ ನಮ್ಮ ರೈತರು ಹಾಕೊಂಡಿದ್ದಾರೆ. ಇದು ಜೋರಾಗಿ ನೀರು ಕೊಡ್ದು ಹೋದ್ರೆ ನಾಟಿ ಯಾಕೆ ಮಾಡ್ತಾರೆ?
ಇಲ್ಲಿ ಕ್ಯಾಮ್ರಾ
ನಾಟಿ ಮಾಡ್ದು ಹೋದ್ರೆ, ನಾಟಿ ಮಾಡಲಿಲ್ಲ ಅಂತ ಈಗ ಅವ್ರು ನೀರು ಕೊಡಲಿಲ್ಲ ಅಂದರೆ ನಾವು ನಾಟಿ ಮಾಡೋಂಗಿಲ್ಲ. ನಾಟಿ ಮಾಡಲಿಲ್ಲ ಅಂದರೆ ಸಂಪೂರ್ಣ ಬೆಳೆ ನಾಶ ಆಗುತ್ತೆ. ನಮಗೆ ಬೆಳೆನೂ ನಾಶ ಆಯಿತು, ನಾವು ಮಾಡಿದಂಥ ಖರ್ಚು ಹೋಯ್ತು. ಆ ದೃಷ್ಟಿಯಿಂದ ಇವತ್ತು ನಾವು ಇಲ್ಲಿ ಚಳುವಳಿ ಮಾಡ್ತಾ ಇದ್ದೀವಿ. ನಾನು ನಿನ್ನೆ SC ಅವ್ರಿಗೆ ಹೇಳಿದ್ದೀನಿ, ನಮ್ಗೆ ಅವೆಲ್ಲ ಗೊತ್ತಿಲ್ಲ, ಇವತ್ತು ಇಲ್ಲಿ ಬಂದು ಅವರು ನೀರ ಬಿಟ್ಟೇ ಬಿಡ್ತೀವಿ, ನಮ್ಮ ಕಾಮಗಾರಿ ನಿಲ್ಲಿಸಿ ನೀರು ಬಿಡ್ತೀವಿ ಅಂತ ಅಂದರೆ ನಾವು ಚಳುವಳಿನ ಬಿಡ್ತೀವಿ, ಇಲ್ಲ ಅಂದರೆ ಚಳುವಳಿನ ಮುಂದುವರಿಸ್ತೀವಿ ನಾವು. ದಯಮಾಡಿ ನಾವು ಹೇಳಿದ್ದೀವಿ, ಯಾರು MD ಬಂದಿದ್ದಾರಂತೆ ಒಳ್ಳೇದೇ, MD ಬಂದಿದ್ರು ಅವರು ಇಲ್ಲಿಗೆ ಬರಲಿ, MD ಬರಲಿ, SC ಬರಲಿ, ನಮಗೆ ಅಭಯ ಕೊಡಲಿ. ಇವತ್ತು ಲೋಕಸಭಾ ಬ್ರಾಂಚ್ಗೆ ನಾವು ನೀರು ಹರಿಸ್ತೀವಿ ಅಂತ ಇವತ್ತು ಹೇಳಲೇಬೇಕು. ಆ ದೃಷ್ಟಿಗೆ ನೋಡಿ ಎಂಥ ವಯಸ್ಸಾದವರೆಲ್ಲ ನಮ್ಮ ರೈತರು ಎಂಥವ್ರು ಬಂದಿದ್ದಾರೆ.
ಪಾಪ ಅವರು ಈಗಾಗಲೇ 70-75 ವರ್ಷ ಆಗಿರೋರೆಲ್ಲ ಇಲ್ಲಿ ಬಂದಿದ್ದಾರೆ, 80 ವರ್ಷದವರು ಬಂದಿದ್ದಾರೆ. ಈ ಕನಿಷ್ಠ ಜ್ಞಾನ ಬೇಡವಾ ನಮ್ಮ ಈ ನೀರಾವರಿ ಇಲಾಖೆಗೆ ಅಥವಾ ನಮ್ಮ ಜನಪ್ರತಿನಿಧಿಗಳಿಗೆ?
ನೀವು ಪ್ರತಿಭಟನೆ ಮಾಡ್ತಾ ಇದ್ದೀರಿ, ಆದ್ರೆ ಸಚಿವರುಗಳಾಗ್ಬೋದು, ಶಾಸಕರುಗಳಾಗ್ಬೋದು, ಎಲ್ಲ ಕಡೆ ಭಾಗಕ್ಕೂ ನಾವು ತಲುಪಿಸಿದ್ದೀವಿ, ರೈತರಿಗೆ ಯಾವ್ದು ತೊಂದರೆ ಕೊಡಲ್ಲ ಅಂತ ಹೇಳಿ.
ಅವ್ರು ಹೇಳಿಕೆನೋ ಅದು ಬಂದು ತೋರಿಸ್ಲಿ. ಈಗ ಅವರೇ ಬರ್ಲಿ, ನಮ್ಮ ಉಸ್ತುವಾರಿ ಸಚಿವರೇ ಬರಲಿ, ಮದ್ದೂರು ಮಳವಳ್ಳಿ ಶಾಸಕರುಗಳೇ ಬರಲಿ, ತೋರಿಸ್ಲಿ. ಹಿಂಗೆ ಬಿಟ್ಟಿದ್ದೀವಿ, ನಾಟಿ ಮಾಡಿದ್ದಾರೆ, ಸಮೃದ್ಧಿ ಆಗಿದ್ದಾರೆ, ರೈತ ಸಂಘದವ್ರು ಸುಮ್ಮನೆ ಚಳುವಳಿ ಮಾಡ್ತಾ ಇದ್ದಾರೆ ಅಂತ ಅದನ್ನಾರು ನಮಗೆ ತೋರಿಸ್ಲಿ.
ಒಟ್ಟಾರೆ ಈಗ
ನಾವೇನೂ ಇಲ್ಲ, ತೋರಿಸ್ಲಿ.
ಕಾಮಗಾರಿ ನಿಲ್ಲಿಸ್ಬಿಟ್ಟು ನೀರು ಕೊಡಬೇಕು ಅಂತ.
ಕಾಮಗಾರಿ ನಿಲ್ಲಿಸಿ ಈಗ ನೀರು ಬಿಡ್ಲಿ. ಅವ್ರು ಯಾವಾಗ ನೀರು ಇರಿಕಿಲ್ಲ ಅವಾಗ ಕಾಮಗಾರಿ ಮಾಡ್ಕರ್ಲಿ. ಯಾವಾಗ ಮಾಡ್ತಿದ್ರು, ಯಾವಾಗ ಬಿಟ್ಟಿದ್ರು, ಮೊದಲೇ ಏನು ಮಾಡ್ತಿದ್ರು ಇವರು? ಆ ಸಣ್ಣ ಕಾಲುವೆಗಳು ಅವೆಲ್ಲನೂ ಒಂದು ತಿಂಗಳಲ್ಲಿ ಕಾಮಗಾರಿ ಮುಗಿಸ್ಬೋದು. ಈಗ ದೊಡ್ಡದನ್ನೇ ಜಲ್ದಿ ಜಲ್ದಿ ಮಾಡಿದ್ದಾರೆ, ಈ ಚಿಕ್ಕದು ಯಾಕೆ ಇದು ಮಾಡಿದ್ರು? ಇವೆಲ್ಲ ಒಂದು 15 ದಿವಸಕ್ಕೆ ಮುಗಿಸುವಂಥ ಕಾಮಗಾರಿ. ಹಂಗೆ ಮಾಡಿಬಿಟ್ಟು ರೈತರ ಜೀವ ತೆಗೆಯೋದಕ್ಕೆ ಈಗ ನೀರಾವರಿ ಇಲಾಖೆನೂ ನಿಂತಿದೆ, ನಮ್ಮ ಜನಪ್ರತಿನಿಧಿಗಳು ನಿಂತಿದ್ದಾರೆ.
ಇವಾಗ ಏನಾಗ್ಬೇಕಂತ
ದಯಮಾಡಿ ನಮಗೆ ಇವತ್ತು ನೀರ ಹರಿಸ್ತೀವಿ, ಆ ಬ್ರಾಂಚ್ಗೆ ನೀರ ನಾವು ಕಾಮಗಾರಿ ನಿಲ್ಲಿಸಿ ಹರಿಸ್ತೀವಿ ಅನ್ನೋ ಒಂದು ಆಶ್ವಾಸನ ಇಲ್ಲಿ ಬಂದು SC ಅವರೇ ಕೊಡಬೇಕು. MD ಅವ್ರು ಬಂದಿದ್ದಾರಂತೆ, ಅವ್ರು ಬಂದರು ಸ್ವಾಗತ, ಬರಲಿ ಕೊಡ್ಲಿ. ಇವತ್ತು ನಮ್ಗೆ ಆಶ್ವಾಸನೆ ಕೊಟ್ಟರೆ ನಾವು ಎದ್ದೋಯ್ತೀವಿ, ಇಲ್ಲ ಅಂದರೆ ಎದ್ದೋಗಲ್ಲ.
ಇಲ್ಲಾಂದರೆ ಪ್ರತಿಭಟನೆ ನಿಲ್ಲಿಸಲ್ಲ.
ನಿಮ್ಮ ಹೆಸರು?
ರೈತ ಒಂದು ಬೆಳೆ ಕಳ್ಕೊಂಡ್ರೆ ಮತ್ತೆ ಆ ನಷ್ಟನ ಸುಧಾರಿಸ್ಕೊಂಡು ಮೇಲೆ ಹೇಳ್ಬೇಕಾದ್ರೆ ಒಂದು 5-6 ವರ್ಷಗಳು ಬೇಕು. ಇವಾಗಲೇ ನಾವು ಕಳೆದ 2 ವರ್ಷದಲ್ಲಿ 2023ನೇ ಇಸ್ವಿನಲ್ಲಿ ಕೃಷ್ಣರಾಜಸಾಗರ ಜಲಾಶಯ ನೀರು ತುಂಬದೇನೆ ಮತ್ತೆ ಸಕಾಲಕ್ಕೆ ಮಳೆಗಾಲ ಮಳೆ ಬೀಳದೆ ಬರಗಾಲದ ಈಗಾಗಲೇ ನಾವು ಅನುಭವಿಸಿದ್ದೀವಿ 23ನೇ ಇಸ್ವಿನಲ್ಲಿ.
ವೈರ್ ಬೀಳಿಸ್ಬೇಡ ಅಂತ.
ಕಳೆದ ವರ್ಷ ಏನೋ ವರುಣನ ಕೃಪೆಯಿಂದ ಮಳೆ ಆಯಿತು, ಒಂದು ಬೆಳೆ ಆಯಿತು, ನಮ್ಮ ಬೆಳೆ ಆಯಿತು ಆ ಸಾರಿ. ಇವಾಗ ಏನು ಈ ಸಾಲಿನಲ್ಲಿ ಕೃಷ್ಣರಾಜಸಾಗರ ಜಲಾಶಯ ಅವಧಿಗೆ ಮುನ್ನ ಅಂದರೆ ಜೂನ್ ತಿಂಗಳಲ್ಲೇ ಜಲಾಶಯ ಭರ್ತಿಯಾದದ್ದನ್ನು ನಾವು ನೋಡ್ದೋ. ಇದು 94 ವರ್ಷದ ಇತಿಹಾಸದಲ್ಲಿ ಅಂತೆಲ್ಲ ಪತ್ರಿಕೆಯವರೆಲ್ಲ ಬರೆದು, ಈಗಿದ್ರೂ ಕೂಡ ಏನು ಜೂನ್ ತಿಂಗಳಲ್ಲಿ ಕೃಷ್ಣ ಜಲಾಶಯ ತುಂಬಿತು. ಅವಾಗ ಜಾಸ್ತಿ ಖುಷಿ ಪಟ್ಟವ್ರೆ ನಾವು ಮದ್ದೂರು ಮತ್ತು ಮಳವಳ್ಳಿ ನಾಲಾ ವ್ಯಾಪ್ತಿಯ ಕೊನೆಯ ಭಾಗದ ರೈತರು ಖುಷಿ ಪಟ್ಟು, ಪರವಾಗಿಲ್ಲಪ್ಪ ಇವಾಗ ಅವಧಿಗೆ ಮುನ್ನ ಜಲಾಶಯ ತುಂಬದೆ ಈ ವರ್ಷ ಒಳ್ಳೆ ಬೆಳಿಬೋದು ನಾವು ರೈತರು ಅಂತೇಳಿ ನಿರೀಕ್ಷೆ ಇಟ್ಕೊಂಡಿದ್ದು. ಆದರೆ ಈ ನಿರೀಕ್ಷೆಗೆ ಒಂದು ರೀತಿ ಎಳ್ಳು ನೀರು ಬಿಟ್ಟಂಗೆ ಏನಿವತ್ತು ಕಾಮಗಾರಿ ಮಾಡ್ತೀವಿ ಅಂತೇಳಿ ಕಾಮಗಾರಿ ಹೆಸರಿನಲ್ಲಿ ಆ ಭಾಗದ ಲೋಕಸಭಾ ವಿ.ಸಿ.ನಾಲೆ ಲೋಕಸಭಾ ಬ್ರಾಂಚ್ನ 1, 2, 3 ಮತ್ತು 4 ವಿತರಣಾ ನಾಲೆಗಳಿಗೆ ಇದುವರೆಗೆ ನೀರು ಕೊಡ್ದೇನೆ ಇದುವರೆಗೆ ಆ ಭಾಗದಲ್ಲಿ ಯಾರೂ ಕೂಡ ಇನ್ನೂ ಭತ್ತದ ಕೊಟ್ಲಿ ಬಿಡೋಕ್ಕೆ ಸಾಧ್ಯ ಆಗಿಲ್ಲ. ಇವಾಗಲೇ ನೋಡಿ, ಎಲ್ಲ ಕಡೆ ಆಗಸ್ಟ್ ತಿಂಗಳಲ್ಲಿ ಭತ್ತದ ನಾಟಿ ಕಂಪ್ಲೀಟ್ ಆಗಬೇಕು, ಮತ್ತು ಕಬ್ಬು ಅದು ಇದೆಲ್ಲ ಆಗಬೇಕು. ಆದರೂ ಕೂಡ ಇದುವರೆಗೆ ನಾವು ಆ ಭಾಗದಲ್ಲಿ ಇನ್ನೂ ಒಟ್ಲಿನೇ ಬಿಡೋಕ್ಕೆ ಸಾಧ್ಯ ಆಗಿಲ್ಲ ಅಂತ ಹೇಳಿದ್ರೆ ನಾವು ಏನಾಗ್ಬೋದು? ಈಗಾಗಲೇ 2 ವರ್ಷದಲ್ಲಿ ಏನು ಬರಗಾಲದಿಂದ ನಷ್ಟವನ್ನು ಅನುಭವಿಸಿದ್ದೀವಲ್ಲ, ಮತ್ತೆ ಇದೇ ಸ್ಥಿತಿ ಮುಂದುವರೆದ್ರೆ, ನೀರಿದ್ದು ಕೂಡ ನಮ್ಗೆ ನೀರು ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ, ಇವಾಗ ಕಾಮಗಾರಿ ಕೈಗೆತ್ಕೊಳ್ತೀವಿ ಅಂತ ಹೇಳಿದ್ರೆ ಇದರ ಅರ್ಥ ಏನು? ಕಾಮಗಾರಿನ ಸರ್ಕಾರ ಯಾವಾಗ ಮಾಡಬೇಕಾಗಿತ್ತು? ನೀರಿಲ್ಲದೆ ಇದ್ದಂಥ ಸಂದರ್ಭದಲ್ಲಿ ನೋಡಿ ಕಾಮಗಾರಿನ ನಾಲಾ ಕಾಮಗಾರಿನ ಮಾಡಬೇಕಾಗಿತ್ತು. ಇದ್ರ ಜೊತೆಗೆ ಈಗಾಗಲೇ ಸಾಕಷ್ಟು ತಂತ್ರಜ್ಞಾನದಲ್ಲಿ ನಾವು ಮುಂದುವರೆದಿದ್ದೀವಿ. ನೀರು ಕೊಟ್ಟು ಕೂಡ ಕಾಮಗಾರಿ ಕೆಲಸವನ್ನು ಮಾಡ್ಬೋದು ಅಂತ ತಂತ್ರಜ್ಞಾನ ಇವತ್ತು ನಮ್ಮಲ್ಲಿ ಇದೆ. ಈಗಿದ್ರೂ ಕೂಡ ಅಲ್ಲಿಯ ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ನಂಜುಂಡೇಗೌಡ ಅಂತ, ಅವನು ಕೂಡ ಅದೇ ಭಾಗದಲ್ಲಿ ಬರ್ತಕ್ಕಂಥವನು, ಗೋಪನಹಳ್ಳಿ, ಮದ್ದೂರು ತಾಲೂಕು ಗೋಪನಹಳ್ಳಿ, ಆ ಸೆಟ್ಟಳ್ಳಿ ಪಕ್ಕ ಊರು. ಆ ಇಂಜಿನಿಯರ್ ಏನು ಕೊಟ್ಟಿರೋ ಐಡಿಯಾ ಗೊತ್ತಿಲ್ಲ, ಆ ನಮ್ಮ ಮದ್ದೂರು ಶಾಸಕರು ಅವ್ರದ್ದೇನೋ ಗೊತ್ತಿಲ್ಲ, ಅಲ್ಲಿ ನಿರಂತರವಾಗಿ ನೀರನ್ನ ತಪ್ಪಿಸಿ ಈಗ ಕಾಮಗಾರಿ ಮಾಡಿ ಹೊರಟವ್ರೆ. ನಾವು ಹೇಳೋದು ಈಗಾಗಲೇ 20 ದಿವಸದಿಂದ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್, ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.